ನಮಸ್ತೆ ಕರ್ನಾಟಕ. ಇವತ್ತಿನ ಒಂದು ಸಂಕ್ಷಿಪ್ತ ಮಾಹಿತಿ ಬಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಎ ಐ ಬಗೆಗಿನ ಒಂದು ಮಾಹಿತಿ. ಸೊ ಅದು ಯಾವ್ದ್ರ ಬಗ್ಗೆ ಅಂತ ಇವಾಗ ನೋಡೋಣ. ಗೂಗಲ್ ಬಾರ್ಡ್ ಎ ಐ ಇವಾಗ Bard is now Gemini. Bard A I is now Gemini. Bard A I ಈಗ ಜೆಮಿನಿ ಆಗಿದೆ. ಇದು ಒಂದು ರೀಸೆಂಟ್ ಆಗಿ ಆಗಿರೋ ಚೇಂಜಸ್. ಇವಾಗ ಈ ಒಂದು ಎರಡು ಮೂರು ವಾರದಲ್ಲಿ ಅಥವಾ ಹಿಂದೆ ಆದಂತ ಚೇಂಜಸ್. ಮುನ್ ಮುಂಚೆ ಇರುವಂತ ನೇಮ್ ಬಂದ್ಬಿಟ್ಟು ಬಾರ್ಡ್ ಎ ಐ ಅಂತ ಇತ್ತು. ಸೊ ಅದನ್ನ ಸ್ಲೈಟ್ ಆಗಿ ಒಂದು ಬ್ರ್ಯಾಂಡಿಂಗ್ ನ ಚೇಂಜ್ ಮಾಡಿದ್ದಾರೆ. Bard A I is now Gemini ಅಂತ ಒಂದು ಬೇರೆ ಹೆಸರು ಕೊಟ್ಟಿದ್ದಾರೆ. ಸೊ ಅದು ಹೇಗೆ ಕೊಟ್ಟಿದ್ದಾರೆ, ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್? ನೀವು ಗೂಗಲ್ ಅಲ್ಲಿ ಹೋಗ್ಬಿಟ್ಟು ಬಾರ್ಡ್ ಎ ಐ ಅಂತ ಟೈಪ್ ಮಾಡಿದ್ರು ಕೂಡ ನಿಮಗೆ ಜೆಮಿನಿ ಗೂಗಲ್ ಡಾಟ್ ಕಾಮ್ ಆ ಒಂದು ಅಪ್ಲಿಕೇಶನ್ಗೆ ತಗೊಂಡು ಹೋಗುತ್ತೆ. ಇಲ್ಲ ನೀವು ಜೆಮಿನಿ ಅಂತ ಹೊಡೆದ್ರು ಕೂಡ ಅದು ಒಂದು A I tool Gemini Google dot ಕಾಮ್ಗೆ ತಗೊಂಡು ಹೋಗುತ್ತೆ. ಅದು ಹೇಗೆ ಅಂತ ಒಂದ್ಸರಿ ನೋಡ್ಬಿಡೋಣ ಕ್ವಿಕ್ ಆಗಿ. ಇವಾಗ ನಾವು ಗೂಗಲ್ ಹೋಗ್ಬಿಟ್ಟು ನಾನು ಬಾರ್ಡ್ ಅಂತ ಹಳೆ ನೇಮ್ನೇ ಟೈಪ್ ಮಾಡ್ಬಿಡ್ತೀನಿ. ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಸೊ ಅಲ್ಲಿ ಅದು ಯಾವ ಲಿಂಕಿಗೆ ತಗೊಂಡು ಹೋಗ್ಬೋದು ಅಂತ. ಸೊ ಸ್ಪಾನ್ಸರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ, ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದ್ಬಿಟ್ರೆ ಸೊ ನಿಮಗೆ ತೋರಿಸುತ್ತೆ ಗೂಗಲ್ ಬಾರ್ಡ್ ಎ ಐ ಯಾವ ಒಂದು ಲಿಂಕಿಗೆ ಕನೆಕ್ಟ್ ಆಗುತ್ತೆ ಅಂತ. ಸೊ ಜೆಮಿನಿಗೆ ಬಂತು, Gemini dot Google dot com. So ಅದೇ ತರನಾಗಿ ನಾನು ಇವಾಗ ನ್ಯೂ ನೇಮ್ನ ಟೈಪ್ ಮಾಡ್ತೀನಿ. ಆಬ್ವಿಯಸ್ಲಿ ಅಲ್ಲಿಗೆ ಹೋಗುತ್ತೆ. ಸೊ ಸೇಮ್ ನೀವು ಬಾರ್ಡ್ ಎ ಐ ಅಲ್ಲಿ ಏನ್ ನೀವು ಯೂಸ್ ಮಾಡ್ತೀವಿ. ಸೊ ಇದು welcome screen, ಈಗ ರೀಸೆಂಟ್ ಆಗಿ ಚೇಂಜ್ ಆಗಿರೋದ್ರಿಂದ ಡೈರೆಕ್ಟ್ ಆಗಿ ಲಾಗಿನ್ ಕೊಡ್ತಾ ಇಲ್ಲ. So welcome to Gemini R ಅಂತ ಅಲ್ಲಿ ಎಲ್ಲರೂ ಅದ್ರ ಬಗ್ಗೆ ಟೆಕ್ನಾಲಜಿ ಬಗ್ಗೆ ಓದ್ಲಿ ತಿಳ್ಕೊಳ್ಳಿ ಅನ್ನುವಂಥ ದೃಷ್ಟಿಯಿಂದ ಡೈರೆಕ್ಟ್ ಆಗಿ ಲಾಗಿನ್ ಬರ್ತಿಲ್ಲ. ಬಟ್ ಇಲ್ಲಿ ನಿಮ್ಗೆ ಇಲ್ಲಿ ಕಾಣ್ತಿರ್ಬೋದು, ಒಂದು ಬಟನ್ ಹಿಂದ್ಗಡೆ ಕಾಣ್ತಿದೆ. ಸೊ ಅದು ನಿಮಗೆ ಎಲ್ಲಿ ಹೈಲೈಟ್ ಆಗ್ತಿದೆ ಅಂದ್ರೆ ಜೆಮಿನಿ ಗೂಗಲ್ ಡಾಟ್ ಕಾಮ್ ಆಪ್ಗೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮನ್ನ ಡೈರೆಕ್ಟ್ ಆಗಿ ಲಾಗಿನ್ ತಗೊಂಡೋಗುತ್ತೆ. ಮುಂಚೆ ಬಾರ್ಡ್ ಎ ಐ ಹೇಗೆ ಲಾಗಿನ್ ತೋರಿಸುತ್ತೋ ಅದೇ ತರನೇ ಇದು ಬರುತ್ತೆ. ಸೊ ಅದಕ್ಕೆ ನಾವು ಡೈರೆಕ್ಟ್ ಆಗಿ ಲಾಗಿನ್ ಹೋಗ್ಬಿಡೋಣ. ಸೊ ಇಲ್ಲಿ ಬಂದ್ಬಿಟ್ಟು ನಾನು ಜೆಮಿನಿ ಅಥವಾ ಬಾರ್ಡ್ ಎ ಐ ಯಾವ್ದಾದ್ರು ನಾವು ಟೈಪ್ ಮಾಡಿದ್ರು ಕೂಡ ಸಾಕು. ಸೊ ಅಲ್ಲಿ ತಗೊಂಡ್ ಹೋಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿ, ಸೊ welcome ಸ್ಕ್ರೀನ್ಗೆ ತಗೊಂಡ್ ಹೋಗುತ್ತೆ. ಸೊ ಅವಾಗ ನಿಮಗೆ ಇಲ್ಲಿ ಹೈಡ್ ಆಗಿರೋ ಒಂದು ಬಟನ್ ಕಾಣುತ್ತೆ. ಸೊ ಗೊತ್ತಿಲ್ಲ ನಂಗೆ ಯಾಕೆ ಹೈಡ್ ಮಾಡಿದಾರಂತೆ. ಮೋಸ್ಟ್ಲಿ ಇದು ಇದರಲ್ಲಿ ಕೆಪಾಬಿಲಿಟೀಸು, ಇದು ಎಷ್ಟು ಚೆನ್ನಾಗಿದೆ, ನೇಮ್ ನೇಮ್ ಯಾಕೆ ಚೇಂಜ್ ಮಾಡಿದೀವಿ ಅನ್ನುವಂಥ ಇಂಟ್ರೊಡಕ್ಷನ್ಸು ಎಲ್ಲ ಇಕೋಸಿಸ್ಟಮ್ ರಿಲೇಟೆಡ್ ಅಪ್ಡೇಟ್ಸ್ ಎಲ್ಲ ತೋರಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಒಂದು ಇರ್ಲಿ ಅಂತ ಕೊಟ್ಟಿರ್ಬೋದು ಅನ್ಸುತ್ತೆ welcome screen ನ. ಸೊ ಮುಂದೆ ಇದನ್ನ ತೆಗಿಬೋದು. ಸೊ ಅದನ್ನ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡೈರೆಕ್ಟ್ಲಿ ಒಂದು ಲಾಗಿನ್ ಆಗುತ್ತೆ, ನಿಮ್ದು ರಿಜಿಸ್ಟರ್ ಇಮೇಲ್ I D ಯಾವ್ದಿರುತ್ತೋ ಅದರಿಂದ. ಸೊ ಸೇಮ್ ಬಾರ್ಡ್ಗೂ ಮತ್ತು ಇದಕ್ಕೂ ನೋಡೋದಕ್ಕೆ ಲುಕ್ ಅಂಡ್ ಫೀಲ್ is ಏನೋ ಎಲ್ಲದೂ ಸೇಮ್ ಇದೆ. ಬಟ್ ಏನು ಅಂದ್ರೆ ಅಲ್ಲಿ ಇನ್ಫಾರ್ಮೇಶನ್ ಅಪ್ಡೇಟ್ ಆಗಿರೋದು ಸಿಕ್ಕಾಪಟ್ಟೆ ಆಗಿದೆ. So compare to Bard Gemini ನೋಡಿದ್ರೆ ಸಿಕ್ಕಾಪಟ್ಟೆ ಆಗಿದೆ. ಸೊ ನೀವು ಬಾರ್ಡ್ ಎ ಐ ಮತ್ತು ಚಾಟ್ ಜಿ ಪಿ ಅಲ್ಲಿ ಯಾವ ತರ ಪ್ರಾಂಪ್ಟ್ ಇನ್ಫಾರ್ಮೇಶನ್ ಕೇಳಬೇಕು ಅಂತ ಹೋದಾಗ ಸೊ ಅವಾಗ ನಿಮ್ಗೆ ಹೇಳುತ್ತೆ. ಇವಾಗ ನಾನೇ ಒಂದು ಕ್ವಶನ್ ಅದಕ್ಕೆ ಕೇಳ್ಬಿಡ್ತೀನಿ, what is difference between Bard A I and uh, Gemini? So ಸೊ ಅದು ಹೇಳುತ್ತೆ, ನೀಟಾಗಿ ಅದಕ್ಕೆ ಆನ್ಸರ್ ಮಾಡುತ್ತೆ ನೋಡಿ. ಸೊ ಇದು ಒಂದೇ ತರ ಕ್ವಶನ್ಸ್ ಅಲ್ಲ, ಈ ತರ ನಾವು ಚಾಟ್ ಜಿ ಪಿ ಟಿ ಮತ್ತು ಬಾರ್ಡ್ ಎ I, A I ಟೂಲ್ಗಳನ್ನ ನಾವು ಯೂಸ್ ಮಾಡೋದು. ನೋಡಿ, ಜನವರಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಅವರು ರೀಬ್ರ್ಯಾಂಡಿಂಗ್ ಮಾಡಿದ್ರು. It is a place of ಏನೋ just change, original launch down. But ಇದು ಇದು ಆಕ್ಟಿವಿಟಿ ಸ್ಟಾಪ್ ಮಾಡಿದ್ದಾರೆ. They started with Gemini. So ಅದ್ರದ್ದೆಲ್ಲ capabilities ಹೇಳ್ತಿದ್ದಾರೆ, ಏನೇನು ಫೀಚರ್ಸ್ ಏನು ಈ ತರ. ಸೊ ಅದನ್ನೇ ನೀವು ಬೇಕಾದ್ರೆ ಹೇಳಿ, I need this information in Kannada ಕೊಡುತ್ತೆ. ಯಾವುದೇ ಸಂಕೋಚ ಇಲ್ಲದೆ ಎಲ್ಲ ಕನ್ನಡದಲ್ಲಿ ನೀಟಾಗಿ ಕೊಡುತ್ತೆ. ಬಾರ್ಡ್ ಹೇಗೆ ವರ್ಕ್ ಆಗ್ತಿತ್ತು ಅದೇ ತರನೇ ಕೂಡ ಜೆಮಿನಿನೂ ಕೂಡ ವರ್ಕ್ ಆಗ್ತಿದೆ. ಸೊ ಅದ್ರಲ್ಲಿ ಡೌಟೇ ಇಲ್ಲ. ಇದು ಹೆಚ್ಚಾಗಿ ಟೀಚರ್ಸು, ಸ್ಟೂಡೆಂಟ್ಸು ಯುಟಿಲೈಸ್ ಮಾಡ್ಕೊಳ್ಳೋಕೆ ನಾನು ಅಡ್ವೈಸ್ ಮಾಡ್ತೀನಿ. ಬಟ್ ಇದು ಈಗ ಅದು ಕೊಟ್ಟಿರೋ ಮಾಹಿತಿಯನ್ನ ನೀವು ಸರಿಯಾಗಿ ಪರಿಶೀಲಿಸಿ ಇನ್ನೊಂದ್ಸರಿ ಓದ್ಕೊಂಡು ನೀವೇ ಬರ್ದಿದ್ದೀರೇನೋ ಅನ್ನೋ ಫೀಲ್ ಅಲ್ಲಿ ನೀವು ಕಾನ್ಫಿಡೆಂಟ್ ಆಗಿ ಹೇಳೋ ಪರಿಸ್ಥಿತಿ ಒಳಗೆ ನೀವು ಬರಬೇಕು. ಸೊ ಅದು ಒಂದು ಕಲೆ. ಸೊ ಅದು ನಾವು ಎ ಐನ ಈ ಒಂದು ನಿಟ್ಟಿನಲ್ಲಿ ಯೂಸ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಇವತ್ತಿನ ಒಂದು ಡಿಫ್ರೆನ್ಸ್ ಅಂದ್ರೆ ಚೇಂಜ್ ಆಗಿರೋ brand Bard is now Gemini ಅಂತ ಹೇಳ್ತಾರಲ್ಲ, ಸೊ ಅದನ್ನ ಚೇಂಜಸ್ ಬಗ್ಗೆ ನಿಮಗೆ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೋತೀನಿ. Please subscribe, like, share and comment. So ಇದು ಯಾರಿಗೆಲ್ಲ ಏನೋ ಯೂಸ್ ಆಗುತ್ತೆ ಅಂತ ಆಲ್ರೆಡಿ ಹೇಳಿದ್ದೀನಿ. ವಿದ್ಯಾರ್ಥಿಗಳು ಮತ್ತು ಟೀಚರ್ಸ್ಗಳಿಗೆ ಬಾರ್ಡ್ ಇಂಥ ಎ ಐ ಟೂಲ್ಸ್ಗಳನ್ನ ಮೊಬೈಲ್ ಅಲ್ಲಾದ್ರೂ ಕೂಡ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಮ ಲ್ಯಾಪ್ಟಾಪ್ ಕಂಪ್ಯೂಟರ್ಸ್ಗಳಲ್ಲಿ ಯೂಸ್ ಮಾಡ್ಬೋದು. ಬಟ್ ಮಾಹಿತಿಗಳನ್ನು ಪರಿಶೀಲಿಸಿ ನಿಮ್ಮ ಒಂದು ನಾಲೆಜ್ನ ಹೆಚ್ಚಿಸ್ಕೋಬೇಕಂತ ನಾನು ದಯವಿಟ್ಟು ಬೇಡ್ಕೋತೀನಿ. ಅದು ಕೊಟ್ಟಿರೋದು ಮಾಹಿತಿಯನ್ನು ನೀವು ಫೈನಲ್ ಅಂತ ತಿಳ್ಕೊಬೇಡಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ. ಕಮೆಂಟ್ ಮಾಡೋದು, ಶೇರ್ ಮಾಡೋದನ್ನು ಮರಿಬೇಡಿ. Thank you.